Eighty five ರುಪೀಸ್ದು Kurta tops ಇದು. ತುಂಬ ಚೆನ್ನಾಗಿದೆ. ರಾಣಿ ಪಿಂಕು
ಚಿಕ್ಕಪೇಟೆಗಿಂತ ಕಡಿಮೆ ಅನ್ನಿಸ್ತು ಆ್ಯಕ್ಚುಲಿ ನನಗೆ ಇದು
ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ dress, ಬ್ಯೂಟಿಫುಲ್ ಆಗಿದೆ ಕಲರ್ ತುಂಬ.
ಅಲ್ವಾ?
ನಮಸ್ಕಾರ, ಸ್ವಲ್ಪ ವಾಯ್ಸ್ ಹೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ, ಕೋಲ್ಡ್ ಆಗ್ಬಿಟ್ಟೈತೆ. ಸೊ ಇವತ್ತು Kurta ಟಾಪ್ಗಳ ಒಂದು ಅಂಗಡಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಂಗಡಿ ಹೆಸರೇನು ಅಂದರೆ ಬಟ್ಟೆ ಸ್ಟಾಪ್. ಬಟ್ಟೆ ಸ್ಟಾಪ್ ಅಂತಾನೆ ಅಂಗಡಿ ಹೆಸರು, ಯೂನಿಕ್ ಆಗಿದೆ. ಅಲ್ಲಿ ನಿಮಗೆ ಜಸ್ಟ್ ಐವತ್ತೊಂಬತ್ತು ರೂಪಾಯಿಂದ Kurta ಟಾಪ್ಗಳು ಶುರುವಾಗ್ತಾ ಇದೆ. ತುಂಬಾ ಜನಕ್ಕೆ ಇದರಿಂದ ಹೆಲ್ಪ್ ಆಗುತ್ತೆ. ಇದಿರೋದು ಉತ್ತರಳ್ಳಿ ಹತ್ರ, ಸೊ ಬೆಂಗಳೂರಲ್ಲಿ ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ಐವತ್ತೊಂಬತ್ತು ರೂಪಾಯಿಗೆ Kurta ಟಾಪ್ಗಳು ಜೊತೆಗೆ ನಿಮಗೆ ಪಲಾಜೋ ಸೆಟ್ ಸೆಟ್ಗಳು ಇವಾಗೇನು ಇವಾಗೆಲ್ಲ ಚೂಡಿದಾರ್ ಹೊಲ್ಸ್ಕೊಳ್ಳೋ ಕಾಲ ಹೋಯ್ತು, ಯಾರಿಗೂ ಟೈಮು ಇಲ್ಲ, ಜೊತೆಗೆ ಇವತ್ತ ಕರೆಕ್ಟಾಗಿ ಹೊಲಿಯೋ ಟೈಲರ್ಗಳು ಸಿಗ್ತಾ ಇಲ್ಲ. ಸೊ ನಮ್ಮ ಅಮ್ಮನಿಗೋಸ್ಕರ ಚೂಡಿದಾರೆಲ್ಲ ಬಿಟ್ಬಿಟ್ಟು ಇವಾಗ ಪಲಾಜೋ ಸೆಟ್ಟೆ ಹಾಕ್ಸಿಸ್ಬಿಡ್ತೀನಿ, ಈಸಿ ಸಿಕ್ಬಿಡುತ್ತೆ ನಿಮ್ಗೆ ಎಲ್ಲ ಕಡೆನೂ. ಬಟ್ ಇಲ್ಲಿ ಬಟ್ಟೆ ಸ್ಟಾಪಲ್ಲಿ ನಿಮಗೆ ಅಫೋರ್ಡಬಲ್ ಪ್ರೈಸಸ್ ಅಲ್ಲಿ ಸಿಗ್ತಾ ಇದೆ. ಸಾವಿರದ ಐನೂರು ರೂಪಾಯಿಗಿಂತ ಮೇಲೆ ಹೋಗೋದೇ ಇಲ್ವಂತೆ, ಅಷ್ಟು ಬಜೆಟ್ ಫ್ರೆಂಡ್ಲಿ ಆಗಿರುವಂಥ ಜಾಗ. ಸೊ ಇವತ್ತು ಅಲ್ಲಿಗೆ ಹೋಗ್ತಾ ಇದೀವಿ, ನೋಡೋಣ ಬನ್ನಿ, ನಿಮಗೂ ತೋರಿಸ್ತೀನಿ.
ನಾನು ಒಂದು ಗೋಣಿಚೀಲ ಎತ್ಕೊಂಡಿದ್ದೀನಿ, ಫುಲ್ ಡಂಪ್ ಮಾಡಿ ಮನೆಗೆ ತೊಗೊಂಬಂದು ತೋರಿಸ್ತೀನಿ.
ಅಮ್ಮ shopping ಮಾಡ್ತಾರಂತೆ, ಕಾಸು ಅವ್ರದ್ದೇ, ನಾನು ಕೊಡಲ್ಲ ಕಾಸು, ಅವ್ರಿಷ್ಟ, ಏನಾದರೂ ಮಾಡ್ಕೊಳ್ಳಿ ಅಷ್ಟೇ.
ಬೇಡಪ್ಪ, ಯಾ ನೋ ಸ್ಪಾನ್ಸರ್ ನಂದು. ಗೋಣಿಚೀಲ ರೆಡಿ ಇದೆ, ತುಂಬಿಸ್ಕೊಂಡ್ ಬರ್ತಾ ಇರೋದು ಅಷ್ಟೇ.
ಸೊ ಬಟ್ಟೆ ಸ್ಟಾಪ್ಗೆ ಹೋಗೋಣ, ಅಂಗಡಿ ತೋರಿಸ್ತೀನಿ, ಬಟ್ಟೆಗಳನ್ನ ತೋರಿಸ್ತೀನಿ, ನಿಮ್ಗೆ ಹೆಲ್ಪ್ ಆಗುತ್ತೆ. Let's go. ಆಗಲೇ shopping ಶುರು ಹಚ್ಕೊಂಡ್ಬಿಟ್ಟಿದ್ಯಾ ಬಂದ ತಕ್ಷಣ?
ಆಫರ್ ಅಂದರೆ ಲೇಡೀಸ್ ಬಿಡ್ತಾರಾ? ಫಸ್ಟ್ ಬರೋದೇ ಇಲ್ಲಿಗೆ ನೋಡಿ
ಓಕೆ, ಸೊ ನೋಡಿ ಇವಾಗೆಲ್ಲ ಚೂಡಿದಾರ್ ಕತೆಗಳೆಲ್ಲ ಹೋಯ್ತು. ಇವಾಗ ಏನಿದ್ರು three piece two piece set ಬರುತ್ತಲ್ಲ, ಸೊ ಫಸ್ಟ್ ಇದರಲ್ಲಿ ನಮಗೆ ತ್ರೀ ಪೀಸು ಮತ್ತು ಟೂ ಪೀಸ್ ಎರಡು ಸೆಟ್ ಬರುತ್ತೆ, ದುಪಟ್ಟ ಪ್ಯಾಂಟು ಟಾಪ್ ಎಲ್ಲ ಸೇರಿ ನಿಮಗೆ ತ್ರೀ ಸೆವೆಂಟಿ ಫೈವಿಂದ ಫೋರ್ ನೈಂಟಿ ಫೈವ್ ಒಳಗೆ ಇಲ್ಲಿನ ಕಲೆಕ್ಷನ್ ಸಿಗುತ್ತೆ. ಕಲರ್ಸ್ ತೋರಿಸು, ಚೆನ್ನಾಗಿದೆ.
ಅಲ್ವಾ, ಎಷ್ಟು ಚೆನ್ನಾಗಿದೆ.
ಒಂದು ಓಪನ್ ಮಾಡಿ ತೋರ್ಸಂಗೆ.
ಹಾಂ,
ಹ್ಞೂ ಪಲಾಜೋನೂ ಅಲ್ಲ, ಈ ಥರ ಮಾಮೂಲಿ ನೀಟಾಗಿ ಸ್ಟ್ರೈಟ್ ಕಟ್ ಬರುತ್ತೆ ಪ್ಯಾಂಟು.
ಹೌದೌದು. ಏನಂದ್ರೆ ಈಗ ಟೈಲರ್ ಹತ್ರ ಹೋಗಿ ಬಟ್ಟೆ ತೊಗೊಂಡು ಸ್ಟಿಚ್ ಮಾಡ್ಸೋಕ್ಕೆ ಎಕ್ಸ್ಟ್ರಾ ದುಡ್ಡಾದರೆ ಇದೇ ಬೆಸ್ಟ್ ಅಲ್ವಾ?
ಹ್ಞೂ ಚೆನ್ನಾಗಿದೆ. ಇದು ಓಪನ್ ಮಾಡಿದ ಕಲರ್ ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಸಿಂಪಲ್ ಆಗಿದೆ, ಬಟ್ ಇದನ್ನು ಹಾಕೊಂಡ್ರೆ ಗ್ರ್ಯಾಂಡಾಗಿ ಕಾಣುತ್ತೆ.
ಹ್ಞೂ,
ಗೋಲ್ಡ್ ಪ್ಯಾಂಟ್
ಇದು ಎಕ್ಸೆಲ್
ಎಷ್ಟು ಸೈಜಿಂದ ಎಷ್ಟು ಸೈಜ್ ತನಕ ಬರುತ್ತೆ? M to five X L ಸೈಜ್ವರೆಗೂ ಸಿಗುತ್ತೆ. ಕಲರ್ಸ್ ಆ್ಯಕ್ಚುಲಿ ಚೆನ್ನಾಗಿದೆ. ಬೇಬಿ ಪಿಂಕ್ ಇವಾಗ ಸಮ್ಮರಲ್ಲಿ ಜಾಸ್ತಿ ಡಾರ್ಕ್ ಕಲರ್ಸ್ ಯಾರು ಹಾಕಲ್ಲ, ಇವಾಗೆಲ್ಲ ಲೈಟ್ ಕಲರ್ಸ್ನ ಚಾಯ್ಸ್ ಮಾಡ್ತಾರೆ.
ಕಾಟನ್
ನೋಡಿ ಬೇಬಿ ಪಿಂಕ್ ಚೆನ್ನಾಗಿದೆ. ಇದು ಒಂಥರ ಯೂನಿಕ್ ಆಗಿದೆ, ರೈನ್ಬೋ ಕಲರು.
ರೈನ್ಬೋ.
ಇದು ಬ್ರೌನ್ ನೋಡಿ, ಈ ಥರ ಬ್ರೌನ್ ಕಮ್ಮಿ ಜನ ಹಾಕ್ತಾರೆ, ಬಟ್ ಹಾಕೊಂಡ್ರೆ ಸಖತ್ತಾಗಿ ಕಾಣುತ್ತೆ ಬ್ರೌನ್ ಇದು. ಸೊ ಇಲ್ಲಿ ನಿಮಗೆ ವೈಡ್ ರೇಂಜ್ ಕಲೆಕ್ಷನ್ಸ್ ಇದೆ ನೋಡಿ. Double X L, X L, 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 M ಎಲ್ಲ ಎಲ್ಲ ಇಟ್ಟಿದ್ದಾರೆ. ಜೊತೆಗೆ ಕಲರ್ಸ್ ಕೂಡ ತುಂಬ ಚೆನ್ನಾಗಿದೆ. Black and white, green and blue, yellow ಅಲ್ಲಿ ವೈಟು ಎಲ್ಲ ಇದೆ, ರೆಡ್ಡು. ಸೊ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ.
ಇಂಥ ಕಲರ್ ಇಲ್ಲ ಅನ್ನಂಗೆ ಇಲ್ಲ.
ಸೊ ಇದು ಫಸ್ಟು ನೋಡಿ, ಫುಲ್ ಅಂಗಡಿಯಲ್ಲೇ ನಿಮಗೆ ಪೂರ್ತಿ ಕಲೆಕ್ಷನ್ಸ್ ಇಟ್ಟಿರ್ತಾರೆ. ಒಂದೊಂದಾಗಿ ಒಂದೊಂದೇ ಸೆಕ್ಷನ್ಗೆ ಹೋಗಿ ಹೋಗಿ ನೋಡೋಣ, ಅವಾಗ ನಿಮ್ಗೊಂದು ಆವ್ರೇಜ್ ಐಡಿಯಾ ಸಿಗುತ್ತೆ. ಚೆನ್ನಾಗಲ್ಲ?
ಹ್ಞೂ
ಸಿಂಗಲ್ ಕುರ್ತಾಗಳು, ಅಂಬ್ರೆಲಾ ಕಟ್ಟು ಚೆನ್ನಾಗಿದೆ. ಸೀರೆ ಕೊಟ್ಬಿಟ್ಟು ಹೊಲ್ಸ್ಕೋತೀವಲ್ಲ, ಅದ್ರ ಬದಲು ಇವ್ರ ಹತ್ರ ರೆಡಿನೇ ಇದೆ ನೋಡಿ, ಚೆನ್ನಾಗಿದೆ. ಇದು ಹಬ್ಬಗಳಿಗೆ ಇವಾಗ ಟ್ರೆಂಡು ಈ ಥರ ಬಟ್ಟೆ ಹಾಕೊಳ್ಳೋದು. ಬಾರ್ಡ್ರ್ ನೋಡಿ ಎಷ್ಟು ಅಗಲ ಇದೆ, ಚೆನ್ನಾಗಿ ಕಾಣುತ್ತೆ. ರೆಡ್ ಕಲರ್ ಇಲ್ಲ ಮೆರೂನ್ ಕಲರ್ ಲೆಗಿನ್ಸ್ ಹಾಕೊಂಡ್ರೆ ಸೂಪರಾಗಿ ಕಾಣುತ್ತೆ. ಇಲ್ಲೂ ಇಟ್ಟಿದ್ದಾರೆ ಎಷ್ಟೊಂದು ಕಲೆಕ್ಷನ್ಸ್ ನೋಡಿ, ಟಾಪ್ಗಳು. ಹಾಯ್, ನಾನು ಹೇಳ್ದೆ ನಿಮಗೆ ಇವತ್ತು ಬಟ್ಟೆ ಸ್ಟಾಪಿಗೆ ಹೋಗ್ತಾ ಇದ್ದೀನಿ, ಉತ್ರಳ್ಳಿ ಹತ್ರ ಇದೆ ಅಂತ ಹೇಳ್ಬಿಟ್ಟು. ಏಯ್ಟಿ ಫೈವ್ ರುಪೀಸಿಂದ ಯಾರಾದರೂ Kurta ಟಾಪ್ ಕೊಡ್ತಾರಾ ಅಂತ ಹೇಳಿ ನಿಮಗೆ ಡೌಟ್ ಆಗ್ಬೋದು, ಬಟ್ ಇವ್ರ ಹತ್ರ ನಿಮಗೆ ಸಿಗ್ತಾ ಇದೆ. ಏಯ್ಟಿ ಫೈವ್ ರುಪೀಸ್ದು Kurta ಟಾಪ್ಸ್ ಇದು. ಸೊ ಥರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ. ಟೂ ಪೀಸು ತ್ರೀ ಪೀಸು ನಿಮಗೆ ಬೇಕು ಅಂತ ಹುಡುಕ್ತಿದ್ರೆ ಅಲ್ಲಿ ಇಲ್ಲಿ ಹೋಗಿ ಮತ್ತೆ ಸೈಜ್ಗಳು ಸಿಕ್ಕಿಲ್ಲ ಅಂತ ಹೇಳಿದ್ರೆ ಇವ್ರ ಹತ್ರ ಎಮ್ಮಿಂದ ಫೈವ್ ಎಕ್ಸ್ ಎಲ್ವರೆಗೂ ಸೈಜಸ್ ಇದೆ. ಒಂದೊಂದಾಗೆಲ್ಲ ತೋರಿಸ್ತೀನಿ, ಬನ್ನಿ ನೋಡೋಣ. ಅಮ್ಮ, ಸೈಜ್ ಇಲ್ಲ ಅಂತ ಹೇಳಿ ಊರೆಲ್ಲ ಹುಡುಕ್ತೀವಿ ಆ್ಯಕ್ಚುಲ್ ಆಗಿ ನಾವು.
ಹಾಂ
ಮೊನ್ನೆನೂ ನೀನು ಮಲ್ಲೇಶ್ವರಂಗೆ ಹೋದಾಗ ಸೈಜ್ ಆಗಲಿಲ್ಲ ಅಂದ್ಬಿಟ್ಟು ವಾಪಸ್ ಅದನ್ನ ನಿಮ್ಮ ಅಕ್ಕನಿಗೂ ಕೊಟ್ಟಾಯ್ತು.
ಸೈಜ್ ಆಗಿಲ್ಲ.
ಇವಾಗ ನೆಕ್ಸ್ಟ್ ಕಲೆಕ್ಷನ್ನು ನೀವು ಇಲ್ಲಿ ನೋಡ್ಬೋದು, ಐನೂರು ರೂಪಾಯಿಂದ ಐನೂರ ತೊಂಬತ್ತೈದು ರೂಪಾಯಿ ತನಕ ಇರೋ ಕಲೆಕ್ಷನ್ಸ್ಗಳು ಇಲ್ಲಿದೆ Kurta. ಸೊ ನನ್ನ ಮುಂದೆನೂ ಒಂದಷ್ಟು ಕಲೆಕ್ಷನ್ಸ್ ಇಟ್ಟಿದ್ದಾರೆ ನೋಡಿ.
ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನಂಗೆ ಚಿಕ್ಕಪೇಟೆಲ್ಲಿ ಹೋಗಿ ತೊಗೊಳ್ತೀವಿ, ಯಾವಾಗಲೂ ಶೋರೂಮ್ಗೆ ಹೋಗ್ತೀವಿ. ಇಲ್ಲಿ ಯಾಕೆ ಹೋಗ್ಬಾರ್ದು, ಇಲ್ಲಿ ಯಾಕೆ ತೊಗೋಬಾರ್ದು ನೋಡು.
ತೆಗೆದು ತೋರಿಸು ಒಂದು ಟಾಪು.
ನಾನಂತೂ ಇವತ್ತು shopping ಗೆ ಹೇಳಿದ್ದೀನಲ್ಲ, ಮೂಟೆ ಎತ್ಕೊಂಡು ಖಾಲಿ ಮೂಟೆ ಎತ್ಕೊಂಡು ಬರ್ತಾಯಿದ್ದೀನಿ ಅಂತ.
ಸ್ಪಾನ್ಸರ್ ನಂದಲ್ಲ,
ನನಗೆ ನಾನೇ ತೊಗೊತೀನಿ ನೋಡು. ಕಲರು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಬಟ್ ಇದು ಪ್ಯೂರ್ ಕಾಟನ್ ಬರುತ್ತಾ, ಮಿಕ್ಸ್ ಬರುತ್ತಾ?
ಹಾಂ, ಇಲ್ಲ mix Semi ಕಾಟನಲ್ಲಿ ಬರುತ್ತೆ ಇದು.
Semi semi cotton. ಬಟ್ ಇವಾಗ ಸಮ್ಮರ್ಗೆ ಇದು ಬೆಸ್ಟ್.
ಬೆಸ್ಟ್ ಇದು ಗೊತ್ತಾ, ನೀವು ಸ್ಟಿಚಿಂಗ್ ಟೈಲರ್ಗೆ ಎಕ್ಸ್ಟ್ರಾ ದುಡ್ಡು ಕೊಡಬೇಕಿದು ಏನೂ ಇಲ್ಲ. ಮೂರು ಪೀಸ್ ಇದೆ ನೋಡಿ ಇಲ್ಲಿ.
ಹ್ಞೂ, ದುಪಟಾನು ಚೆನ್ನಾಗಿದೆ.
ಹಾಂ, ತ್ರೀ ಪೀಸ್ ಇದೆ, ಬೆಸ್ಟು ನಮಗೆ.
ಅದು ಹ್ಞೂ ಹ್ಞೂ ಬ್ಯೂಟಿಫುಲ್ ಆಗಿದೆ ಕಲರ್, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ, ಚೆನ್ನಾಗಿದೆ, ಗ್ರ್ಯಾಂಡ್ ಆಗಿದೆ, ಒಳ್ಳೆ ಕಲರು.
ವೈನ್ ಕಲರ್ ಅಂತಾರಲ್ಲ ಅದು ವೈನ್ ಅಲ್ವಾ, ಗ್ರ್ಯಾಂಡಾಗೂ ಕಾಣುತ್ತೆ ನೋಡು, ಚೆನ್ನಾಗಿ ಕಾಣುತ್ತಾ?
ಹ್ಞೂ ಚೆನ್ನಾಗಿದೆ ಆ್ಯಕ್ಚುಲಿ, ಚೆನ್ನಾಗಿದೆ, ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ, ಡೀಸೆಂಟ್ ಆಗಿದೆ.
ಹಿಂಗೆ ಹೇಳ್ಬಿಡು, ಸೆಲೆಕ್ಟ್ ಹಂಗೆ ಮಾಡ್ಕೊಂಡ್ಬಿಡ್ತೀನಿ ಅಷ್ಟೇ ಅಲ್ವಾ. ತ್ರೀ ಪೀಸಸ್ಸೇ.
ದುಪಟ್ಟನೂ ಇದೆ.
ಹಾಂ, ತ್ರೀ ಪೀಸ್ ನೋಡು.
ದುಪಟ್ಟ ಹಾಕೊಳ್ಳೋ ಟ್ರೆಂಡ್ ಎಲ್ಲ ಹೋಯ್ತು, ಆದರೂ ನಿಮ್ಮಂಥವ್ರು ಇನ್ನೂ ದುಪಟ್ಟ ಕೊಡ್ರಿ ದುಪಟ್ಟ ಕೊಡ್ರಿ ಅಂತೀರಾ.
ಬೇಕಪ್ಪ, ನಿಂಗೆ ಗೊತ್ತಾಗಲ್ಲ.
ಇದು ನೋಡಿ, ಇದು ಪ್ಯಾಂಟ್ದು ಬಾರ್ಡರ್ ಇದೆ,
ಬಿಸಿಲು ತಲೆಗೆ ಒದ್ಕೋಬೋದಾ, ಟ್ಯಾನ್ ಆಗುತ್ತೆ ಮೈಗೆ ಒದ್ಕೋಬೋದಾ, ದುಪ್ಪಟ್ಟನು ಆಯ್ತಾ.
ಪ್ಯಾಂಟ್ಗೆ ಬಾರ್ಡರ್ ಇದೆ ನೋಡಿ. ಇದಕ್ಕೆ ಯೂಶಲಿ ಬರಲ್ಲ, ಬಟ್ ಇದಕ್ಕಿದೆ ಬಾರ್ಡರ್,
ಸ್ವಲ್ಪ ಗ್ರಾ ಅಲ್ಲ ಫಂಕ್ಷನ್ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ ನೋಡಪ್ಪ.
ಚೆನ್ನಾಗಿದೆ. ಟ್ರಯಲ್ ರೂಮ್ ಇದೆ ಅಲ್ವಾ, ಟ್ರಯಲ್ ರೂಮಲ್ಲಿ ಹಾಕೊಂಡು ನೋಡಿ ತಗೋ.
ಎಸ್,
ಸೊ ಇದು ಯೆಲ್ಲೋ ಕಲರ್ ಚೆನ್ನಾಗಿದೆ, ಲೈಟಾಗಿ ತೆಗೆದು ತೋರ್ಸಮ್ಮ. ಇದು Neat and decent, very neat and decent.
any ಸೀಸನ್ಗೆ ಹಾಕೋಬೋದು, ಎನಿ ಸೀಸನ್ಗೂ ಹಾಕೋಬೋದು ಇದು.
ಹೌದು,
ನೋಡು,
ಚೆನ್ನಾಗಿದೆ. ಪ್ಯಾಂಟು ಇದು ನೋಡಿ, ಬಾರ್ಡ್ರು ತೆಳ್ಳಗೆ ಚೆನ್ನಾಗಿರುತ್ತೆ. ದುಪಟ್ಟ ಸೂಪರ್. ಪರ್ಪಲ್ ಇದೆ ನೋಡಿ, purple colour. Unique colour collections ಇದೆ ನಿಮಗೆ ನೋಡಿ. ಪಿಂಕ್ ಅಂಡ್ ಗ್ರೀನು, ಈ ಥರ ಎಲ್ಲೋ ಒಂದು, ಇದು ಚೆನ್ನಾಗಿ ಕಾಣುತ್ತೆ.
ಡಾರ್ಕ್ ಕ್ರೀಮ್
ಇದರಲ್ಲಿ ನಿಮಗೆ ಫೈವ್ ಎಕ್ಸ್ ಎಲ್ಲು ಸಿಗ್ತಾ ಇದೆ. ಫೈವ್ ಎಕ್ಸ್ ಎಲ್ ಎಮ್ ಇಂದ ಹಿಡಿದು ಫೈವ್ ಎಕ್ಸ್ ಎಲ್ವರೆಗೂ. But five X L three X L ಸ್ವಲ್ಪ ಪ್ಯಾಟರ್ನ್ ಚೇಂಜ್ ಇರುತ್ತೆ ನಿಮಗೆ, ಬಟ್ ನೋಡ್ಕೊಂಡು ತೊಗೋಬೋದು, ಏನು ತೊಂದರೆ ಇಲ್ಲ. ಸೊ ನಿಮ್ಗೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ಕೆಳಗೆ, ಇದು ತ್ರೀ ಎಕ್ಸ್ ಎಲ್ ಕಲೆಕ್ಷನ್ನು. ಇದು ನಿಮಗೆ ಫೋರ್ ಎಕ್ಸ್ ಎಲ್ಲು, ಆ ಕಡೆ ಫೈವ್ ಎಕ್ಸ್ ಎಲ್. ಚೆನ್ನಾಗಿದೆ. ಕೆಲವ್ರಿಗೆ ಸೈಜ್ ಸಿಗಲ್ಲ ಅನ್ನೋದೇ ಪ್ರಾಬ್ಲಮ್ಮು. ಅಂದರೆ ಈಗ ಸ್ವಲ್ಪ ದಪ್ಪಕ್ಕಿರೋರಾಗುತ್ತೆ, ಟಾಪ್ ಆದರೆ ಪ್ಯಾಂಟ್ ಆಗಲ್ಲ, ಪ್ಯಾಂಟ್ ಆದರೆ ಟಾಪ್ ಆಗಲ್ಲ, ಅದೇ ಸಮಸ್ಯೆ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಇಲ್ಲಿ ಟ್ರಯಲ್ ರೂಮು ಇದೆಯಲ್ಲ, ನೋಡಿಕೊಂಡು ತೊಗೋಬೋದು. ಸೊ ಇದು five hundred to five ninety five. Next ಸೆಷನ್ಗೆ ಹೋಗೋಣ. ಸ್ವಲ್ಪ ಪ್ರೀಮಿಯಂ. ಇವಾಗ ನಾವು ಅದೆಲ್ಲ ಏನು ನೋಡೋದ್ವಲ್ವ, ಡೈಲಿ ವೇರು ಆರಾಮಾಗಿ ಹಾಕೋಬೋದು.
ಸಪ್ರೇಟಾಗಿ ಇಟ್ಟಿರ್ತೀನಿ.
ಆಫೀಸ್ ವೇರ್ಗೆ ಏನಾದರೂ ಹಾಕೊಂಡು ಹೋಗ್ಬೇಕು, ಸ್ವಲ್ಪ ಗ್ರ್ಯಾಂಡ್ ಆಗಿರೋದು ಬೇಕು ನನಗೆ ಅಂತ ಹೇಳಿದ್ರೆ ನಿಮಗೆ ಇವಾಗ ಈ ಪ್ರೈಸ್ ಕಲೆಕ್ಷನು ಆರುನೂರು ರೂಪಾಯಿಂದ ಏಳ್ನೂರ ತೊಂಬತ್ತೈದು ರೂಪಾಯಿ ತನಕ ಇಲ್ಲಿ ಕಲೆಕ್ಷನ್ಸ್ ಇದೆ. ಸ್ವಲ್ಪ ನಿಮಗೆ ಗ್ರ್ಯಾಂಡ್ ಆಗಿರೋದು ಸಿಗುತ್ತೆ. ಸೊ ಆಫೀಸ್ ವೇರ್ಗಳನ್ನ ನೀವಿಲ್ಲಿ ನೋಡ್ಬೋದು ನೋಡಿ. ಆ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಆ್ಯಕ್ಚುಲಿ ಚೆನ್ನಾಗಿದೆ.
ನೇವಿ ಬ್ಲೂ ತುಂಬ ಗ್ರ್ಯಾಂಡಾಗಿದೆ.
ಆಫೀಸ್ ವೇರ್ ಮಾಡ್ಬೋದು ಆರಾಮಾಗಿ. I T B ಟಿಗೆ ಹೋಗೋರೆಲ್ಲ ಇದ್ರೆ ಹಾಂ ತುಂಬ ಚೆನ್ನಾಗಿದೆ.
ಪಾರ್ಟಿ ವೇರ್, ಪಾರ್ಟಿಗೂ ಹಾಕೋಬೋದು, ಅಷ್ಟು ಚೆನ್ನಾಗಿದೆ.
ರಾಣಿ ಪಿಂಕು ಬ್ಯೂಟಿಫುಲ್ ಆಗಿದೆ ಇದು ನೋಡಿ.
ಹಾಕೊಂಡ್ರೆ ರಾಣಿ ಥರನೇ ಕಾಣ್ಬೋದು.
ಬಾರ್ಡರ್ ಇದೆ, ಎಕ್ಸೆಲ್ ಸೈಜ್ ಇದು. ಇದಕ್ಕೆ ನಿಮಗೆ ಪ್ಯಾಂಟು, ಕೆಲವ್ರಿಗೆ ಈ ಥರ ಅಂದರೆ ಈ ಥರ ಒಂದು ಅಂಬ್ರೆಲಾ ಕಟ್ಟಿಗೆ ನಿಮಗೆ ಕೆಲವ್ರಿಗೆ ಪ್ಯಾಂಟ್ ಹಾಕೊಳ್ಳೋಕೆ ಇಷ್ಟ ಇಲ್ಲ ಅಂದರೆ ವೈಟ್ ಲೆಗಿನ್ಸ್ ಹಾಕೊಂಡ್ಬಿಟ್ರೆ ಆಗೋಯ್ತಿದು. ದುಪ್ಪಟ್ಟ ಇದೆ,
ವೈಟು ಇದೆ ಅವ್ರದ್ದೇ ಇದೆಯಲ್ಲ. ಹೌದು,
ಚೆನ್ನಾಗಿ ಕಾಣಿಸುತ್ತೆ. ಫೋಟೋಗಂತೂ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದೆ. ಕಲೆಕ್ಷನ್ಸ್ ಇದೆ. ಈ ಎಲ್ಲೋ ಅಂತೂ ತುಂಬ ಚೆನ್ನಾಗಿದೆ. ಇವಾಗ ಈ ಎಲ್ಲೋ ನಾನು ತಗೊಳ್ಳೋ ಅಂಥ ಚಾನ್ಸಸ್ಗಳು ಜಾಸ್ತಿ ಇದೆ
ನಾನಾಗಲೇ ಗುಡ್ಡೆ ಹಾಕಿದ್ದೀನಿ ಅಲ್ಲಿ, ನಾನು ರೆಡಿ ಅಲ್ಲಿ
ನೋಡಿಲಿ.
ಅಲ್ವಾ?
ತುಂಬ ಚೆನ್ನಾಗಿದೆ ಎಲ್ಲೋ.
ನೀನು ಹಾಕೊಂಡಿದ್ರೆ ಒಂಥರ ಸಿಂಪಲ್ ಚೆನ್ನಾಗಿ ಕಾಣುತ್ತೆ.
ಸೇಮ್ ಅಲ್ಲ, ಅದೇ ಥರ ಇದೆ almost. Double X L super ಇದೆ. ಹ್ಞೂ ಇದ್ರದ್ದು ದುಪ್ಪಟ್ಟ ಫುಲ್ ಸೆಟ್. ನಾಲ್ಕನೇ ರೇಂಜ್ ಇದು, ಎಂಟುನೂರು ರೂಪಾಯಿಂದ ನೈನ್ ನೈಂಟಿ ಫೈವ್ವರೆಗೂ ನಿಮಗೆ ಕಲೆಕ್ಷನ್ ಇದು. ಸೊ ಇದರಲ್ಲೂ ಸಹ ನಿಮಗೆ ಸೇಮ್ ಫೈವ್ ಎಕ್ಸ್ ಎಲ್ ತನಕನೂ ಸಿಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ತ್ರೀ ಎಕ್ಸ್ ಎಲ್ ಇಲ್ಲೇ ಇದೆ ನೋಡಿ. ತ್ರೀ ಎಕ್ಸ್ ಎಲ್ಲು ಇದು, ತ್ರೀ ಎಕ್ಸ್ ಎಲ್ ಪಿಂಕು, ರೆಡ್ ಇದೆ, ಬ್ಲ್ಯಾಕ್ ಇದೆ, ವೈಟ್ ಇದೆ. ಒಳ್ಳೆ ಕಲರ್ಸ್, ಒಳ್ಳೆ ಕಲರ್ಸ್ ಆ್ಯಕ್ಚುಲಿ ನಿಮಗೆಲ್ಲ. ವೈನ್ ಕಲರು ಒಂದು ಓಪನ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿ ಹೆಂಗಿರುತ್ತೆ. ಇಲ್ಲಿ ನೋಡಿ, ಇದಕ್ಕೆ ಪ್ಯಾಂಟು, ದುಪಟ ಗ್ರ್ಯಾಂಡ್ ಆಗಿದೆ ದುಪಟನ. ನೆಕ್ಸ್ಟು ವೈಟ್, ವೈಟಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಸ್ವಲ್ಪ ಎಂಬ್ರಾಯ್ಡ್ರಿ ವರ್ಕು ಜೊತೆಗೆ ನಿಮಗೆ ದುಪ್ಪಟ್ಟದಲ್ಲೂ ಸಹ ನಿಮಗೆ ಕಂಪ್ಲೀಟ್ ಎಂಬ್ರಾಯ್ಡ್ರಿ ವರ್ಕು. ಇಲ್ಲಿ ನೋಡಿ, ಫುಲ್ ಎಂಬ್ರಾಯ್ಡ್ರಿ ವರ್ಕ್. ಸೊ ನಿಮ್ಗೆ ಹಿಂಗೆ ಹಾಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಪ್ಲೈನ್ ಬೇಕು ಅಂತ ಹೇಳಿದ್ರು ನಿಮಗೆ ಈ ಥರ ಸಿಗುತ್ತೆ ನೋಡಿ. ಇದೂ ಅಷ್ಟೇ ನಿಮಗೆ ಎಂಟುನೂರ ಅರವತ್ತೈದು ರೂಪಾಯಿಂದ ಶುರುವಾಗುತ್ತೆ. ಈ ಥರ ಪ್ಲೈನ್ ಡೀಸೆಂಟ್ ಆಗಿರುತ್ತೆ. ಇದು ಸೆಟ್ಟೇನೆ, ಪ್ಯಾಂಟೆಲ್ಲ ಇದೆ ಒಳಗೆ. ಇದು ನಿಮಗೆ ಫೈನಲ್ ರೇಂಜು ಸಾವಿರದ ಆರುನೂರು ರೂಪಾಯಿ ನಿಮಗೆ ಫೈನಲ್ ರೇಂಜು ಇಡೀ ಅಂಗಡಿಯಲ್ಲಿ. ಸೊ ಇದರಲ್ಲಿ ನಿಮ್ಗೆ ಯಾವ ಥರ ಕಲೆಕ್ಷನ್ಸ್ ಇದೆ ತೋರಿಸು ಬಾ ಮಮ್ಮಿ. ಇಲ್ಲಿ ನೋಡಿ, ಇದು complete complete function wear, complete grand wears.
Function wear
ಇಲ್ಲಿ ನೋಡಿ
ಕಲರ್ ಅಂತೂ ಬ್ಯೂಟಿಫುಲ್ ಆಗಿದೆ ಅಲ್ಲ,
ಅಲ್ಲ, ತುಂಬ ಚೆನ್ನಾಗಿ ಡೀಸೆಂಟಾಗಿ ನೀಟಾಗಿ ಕ್ಲೀನಾಗಿ ಕಾಣುತ್ತೆ.
ಗ್ರ್ಯಾಂಡ್ ಲುಕ್ ಆಗಿದೆ ಅಲ್ಲ.
ಹಾಂ, ಬ್ಲೂ ಕಲರ್ ತುಂಬ ಚೆನ್ನಾಗಿದೆ, ಉದ್ದಾನೂ ಬರುತ್ತೆ.
ಹಾಂ,
ಓ, ತುಂಬ ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಕಾಣುತ್ತೆ. ಏನಿದು ಸೈಜು? ಇದು ನಮಗೆ ತ್ರೀ ಎಕ್ಸ್ ಎಲ್ ಸೈಜ್ ಇದು, ಸಖತ್ತಾಗಿದೆ.
ಯಾರು
ಪ್ಯಾಂಟ್ ಓಕೆ ಬಿಡಿ. ದುಪ್ಪಟ ನೋಡಿ, ದುಪ್ಪಟ ಗ್ರ್ಯಾಂಡ್ ಆಗಿದೆ. ದುಪ್ಪಟನೂ ನೋಡ್ತಾರೆ ಕೆಲವರು, ಫುಲ್ ವರ್ಕು ನೋಡಿಲ್ಲೇ, ಫುಲ್ ವರ್ಕ್.
ದಪ್ಪ ಇರೋರು ಸೈಜೇ ಸಿಕ್ಕಲ್ಲ ಅಂತೀವಿ ನೋಡಿ, ಇಲ್ಲಿ ಎಲ್ಲ ಇದೆ ರಿಯಲ್.
ಒಂದು ಎರಡು ಮೂರು ನಾಲ್ಕು ಐದು ಐದು ರೇಂಜಲ್ಲಿ ನಿಮಗೆ ಕಂಪ್ಲೀಟ್ ಆಗಿ ಬಟ್ಟೆ ಸಿಗ್ತಾ ಇರುವಂಥದ್ದು. ಎಂಬತ್ತೈದು ರೂಪಾಯಿಂದ ನಾನು ಏನು ತೋರಿಸಿದೆ ಅದರಿಂದ maximum prices thousand six hundred rupees. So ಇದಾದ್ಮೇಲೆ ಇಷ್ಟೇ ಅಲ್ಲ, ಇನ್ನೂ ಬೇಜಾನಿದೆ, ಲೆಗಿನ್ಸ್ಗಳಿದ್ದಾವೆ, Kurta ಟಾಪ್ಗಳು, ಬರೀ ಟಾಪ್ಗಳಿದ್ದಾವೆ, ಎಲ್ಲನೂ ತೋರಿಸ್ತೀನಿ. ಮಾತ್ರ ಸೂಪರಾಗಿದೆ, ಎಷ್ಟು ಗ್ರ್ಯಾಂಡಾಗಿದೆ ನೋಡಿ dress. Dupatta, pant double X L ಅದೂ.
ಸಖತ್ತು ಗ್ರ್ಯಾಂಡ್ ಆಗಿದೆ ದುಪ್ಪಟ್ಟ.
ಇದು ಸಾವಿರದ ಆರುನೂರು ರೂಪಾಯಿ ರೇಂಜ್ದು ಬಟ್ಟೆ ಇದು. ಸಖತ್ತಾಗಿದೆ ದುಪ್ಪಟ್ಟನು, ದೊಡ್ಡದಾಗಿ.
ಪ್ಯಾಂಟು
ಪಲಾಜೋ ಪ್ಯಾಂಟ್ ಎಲ್ಲದಕ್ಕೂ.
ಸಖತ್ ದೊಡ್ಡದು,
ಇದು ಏನಂತ ಶರಾರನ ಇದು?
Sharara madam, skirt sharara.
Okay, skirt ಬರುತ್ತೆ ಇದಕ್ಕೆ.
ಹಾಂ, ಸ್ಕರ್ಟ್ ಬರುತ್ತೆ.
ನಮ್ಮ ಹತ್ರ ಇದೆಯಲ್ಲ ಈ ಥರ
ಹಾಂ,
ಈ ಥರ ಸ್ಕರ್ಟ್ ಬರುತ್ತೆ.
ಓ ಇದು ಸ್ಕರ್ಟು. ಹಾಂ, ನೈಸ್. ಕಲರ್ ಸಖತ್ತಾಗಿದೆ, pink and green combination.
Size.
Size X L madam.
X L ತನಕ ಬರುತ್ತೆ. ಓಕೆ, ಇದು ನೆಕ್ಸ್ಟು, ಇದು ಲೆಹೆಂಗಾ ಬರುತ್ತಲ್ಲ,
ಹಾಂ, ಲೆಹೆಂಗಾ.
ಇದು ಎಕ್ಸೆಲ್ ಲಾಸ್ಟಾ ಇದು?
X L last madam.
Okay, ಹ್ಞೂ okay, next
Pant sharara.
pant sharara. Okay, ಅದು ಸ್ಕರ್ಟ್ ಆಯಿತು, ಇವಾಗ ಇದು ಪ್ಯಾಂಟು. ಹ್ಞೂ
ಪ್ಯಾಂಟ್ ಈ ಥರ ಬರುತ್ತೆ.
ಹ್ಞೂ ಸೇಮ್ ಪಲಾಜೋ ಥರನೇ, ಬಟ್ ಸ್ವಲ್ಪ ಡಿಫ್ರೆಂಟ್ ಕಟ್ಟಿಂಗಲ್ಲಿ ಬರುತ್ತೆ. ಹಾಂ, ಓಕೆ, ಸ್ಕರ್ಟು. ಹಾಂ, ನೈಸ್.
ಹ್ಞೂ
ಚೆನ್ನಾಗಿದೆ.
ನಮಗಾಗುತ್ತಾ?
ಹ್ಞೂ, ನೀನು ಅದನ್ನ ಹಾಕೊಂಡು ನೀನು ಆ ಥರ ಬ್ಲೌಸ್ ಹಾಕೋತೀಯ, ನೀನು ಹಾಕೊಳ್ಳಲ್ಲ ಬಿಡು, ಆಗುತ್ತೆ.
ನೋಡು, ಮೊನ್ನೆ ತಕ್ಕೊಟ್ಟಲ್ಲ ನೀನೆ.
ಹಾಂ, ಇದೆಲ್ಲ ನಿಮಗೆ ತ್ರೀ ಪೀಸ್ ಸೆಟ್ಟು ಡಿಸ್ಪ್ಲೇಗೆ ಹಾಕಿರ್ತಾರೆ. ಇಲ್ಲಿ ನೋಡ್ಕೋಬೋದು ನೀವು ಡಿಸೈನ್ ಯಾವ್ದು ಬೇಕು ಅಂತ ಹೇಳಿ. ಇದೆಲ್ಲ ನಿಮಗೆ ತ್ರೀ ಎಕ್ಸೆಲಿಂದ ಫೈವ್ ಎಕ್ಸೆಲ್ವರೆಗೂ ಇಲ್ಲಿ ಹ್ಯಾಂಗರಲ್ಲಿ ಹಾಕಿರ್ತಾರೆ. ಸೊ ನೆಕ್ಸ್ಟು ನಿಮಗೆ ನಾವು ಲೆಗಿನ್ಸ್ ಬಗ್ಗೆ ಮಾತಾಡೋಣ. ಲೆಗಿನ್ಸು ನಿಮಗೆ ನಾಲ್ಕು ಲೆಗಿನ್ಸ್ಗೆ ಫೈವ್ ಹಂಡ್ರೆಡ್ ರುಪೀಸ್ ಅಷ್ಟೇ. ಫುಲ್ ಫ್ರೀ ಸೈಜ್ ಬರುತ್ತೆ. ಎಲ್ಲ ಕಲರ್ಸು ಲೆಗಿನ್ಸ್ಗಳಿದ್ದಾವೆ ನೋಡಿ. ಎಲ್ಲ ಲೆಗಿನ್ಸ್ ಎಲ್ಲ ನಿಮ್ಗೆ ಯೂಶಲಿ ಕಾಟನೇ ಬರೋದು. ಕಲರ್ಸ್ ನೋಡಿ ಎಷ್ಟು ಕಲರ್ಸ್ ಆಗಿದೆ, ಬ್ಯೂಟಿಫುಲ್ ಕಲರ್ಸು. ಐನೂರು ರೂಪಾಯಿಗೆ ನಿಮಗೆ ನಾಲ್ಕು ಲೆಗಿನ್ಸ್ ಸಿಗುತ್ತೆ. ಎಲ್ಲ ಸೈಜು ಸಿಗುತ್ತೆ. ಫ್ರೀ ಸೈಜ್ ಅಲ್ವಾ ಲೆಗಿನ್ಸ್ ಬರೋದು. ಸೊ ನೋಡ್ಬೋದು. ಜೊತೆಗೆ ಇಲ್ಲಿ ನೋಡಿ ಈ ಥರದ್ದು ಇದೆ, ಪಲಾಜೋ ಥರದ್ದು ಇದೆ ನಿಮಗೆ. ಲೆಗಿನ್ಸ್ ಇದ್ದಾವೆ, ಫ್ರೀಯಾಗಿ ಆರಾಮಾಗಿ ಹಾಕೋಬೋದು. ಲೆಗಿನ್ಸ್ ಕಲೆಕ್ಷನ್ಸು ಇದ್ದಾವೆ. ನಿಮಗೆ Kurta ಸೆಟ್ಟು ಏಯ್ಟಿ ಫೈವ್ ರುಪೀಸಿಂದ ಸಿಕ್ಸ್ ನೈಂಟಿ ಫೈವ್ ರುಪೀಸ್ವರೆಗೂ ಕಲೆಕ್ಷನ್ ಇಲ್ಲಿರುತ್ತೆ. ಸೊ ನೀವು ಏಯ್ಟಿ ಫೈವ್ ರುಪೀಸ್ ಏನಕ್ಕೆ ಅಂತ ಹೇಳಿದ್ರೆ, ನಾರ್ಮಲ್ ಮನೇಲಿ ಅವ್ರಿಗೆ ಹಾಕೊಳ್ಳೋಕೆ, ಇವಾಗ ಕೆಲವ್ರಿಗೆ ನೈಟಿ ಹಾಕೊಳ್ಳೋಕೆ ಇಷ್ಟ ಇರಲ್ಲ. ಸೊ ಆ ಥರ ಕುರ್ತಾಗಳನ್ನ ಹಾಕೊಬೋದು ನೀವು ಆರಾಮಾಗಿ. ಸೊ ಇದೆಲ್ಲ ಏಯ್ಟಿ ಫೈವ್ ರುಪೀಸ್ದು Kurta. ಜೊತೆಗೆ ನಿಮಗೆ ಆರುನೂರ ತೊಂಬತ್ತೈದು ರೂಪಾಯಿ ತನಕನೂ ಇಲ್ಲಿ ಇದೆ ನಿಮಗೆ. ನೋಡಿಕೊಂಡು ನೀವು ಡಿಸೈನ್ ಸೆಲೆಕ್ಟ್ ಮಾಡಿಕೊಂಡು ತೊಗೋಬೋದು. ಸೊ ಇವಾಗ ನಿಮ್ಗೆ ಇದು ಬರೀ Kurta. ಇಷ್ಟೊತ್ತು ನಾವು ಫುಲ್ ಸೆಟ್ಗಳನ್ನ ನೋಡ್ಕೊಂಡ್ ಬಂದ್ವಿ. ಇವಾಗ ನಿಮಗೆ Kurta ಏಯ್ಟಿ ಫೈವ್ ರುಪೀಸಿಂದ ನೂರೈವತ್ತು, ನೂರ ಮೂವತ್ತು ಎಲ್ಲನೂ ಸಿಗುತ್ತೆ ನಿಮಗೆ. ಇದು ಖಾಲಿ ಕುರ್ತಾಗಳು ನಿಮಗೆ ನೋಡಿ, ಈ ಥರ ಪ್ಲೇನ್ Kurta. ನೀವು ಲೆಗಿನ್ಸು ಅಥವಾ ಪಲಾಜೋ ನಿಮ್ಗೆ ಏನು ಬೇಕೋ ನೀವು ಹಾಕೋಬೋದು. ಇದರಲ್ಲೂ ನಿಮಗೆ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಜೊತೆಗೆ ನೋಡಿ ಇದು ಗ್ರ್ಯಾಂಡ್ ಆಗಿದೆ. ಈ ಕಡೆ ಎಲ್ಲ ಇದೆ ನೋಡಿ ಕುರ್ತಾಗಳು. ಸೊ ನಿಮಗೆ ಯಾವ ಕಲರ್ ಬೇಕು, ಯಾವ ಡಿಸೈನ್ ಬೇಕು ಎಲ್ಲ ಇದೆ.
ಚಾಮರಾಜಪೇಟೆ
ಈ ಕಡೆ ಜೊತೆಗೆ ನೋಡಿ ಈ ಕಡೆ ಎಲ್ಲ ಎಷ್ಟು ಚೆನ್ನಾಗಿದ್ದಾವೆ ಕಲೆಕ್ಷನ್ಸು.
ಬಿನ್ನಿ ಮಿಲ್ ಹತ್ರ,
ಸೊ ಇದು ಫುಲ್ ಇದೆ ನಿಮ್ಮದು.
ಬೆಂಗಳೂರು.
ನಿಮಗೆ ಈ ಕಡೆ ದುಪಟ್ಟ ಮತ್ತು ಪ್ಯಾಂಟ್ಗಳು ಕಲೆಕ್ಷನ್ ಸಿಗ್ತಾ ಇದಾವೆ. ಸೊ ಕಂಪ್ಲೀಟ್ ದುಪಟಾಗಳು ಜೊತೆಗೆ ನಿಮಗೆ ಈ ಥರ ಪ್ಯಾಂಟ್ಸು ಸಪ್ರೇಟಾಗಿ ತೊಗೋಬೇಕು ಅಂತ ಇದ್ದರೆ ಈ ಕಡೆ ಕುರ್ತಾಗಳು, ಈ ಕಡೆನೂ ಒಂದಷ್ಟು ಡಿಸ್ಪ್ಲೇಗೆ ಹಾಕಿದ್ದಾರೆ. ಇಲ್ಲೂ ನೋಡ್ಬೋದು ನೀವು, ಒಳ್ಳೊಳ್ಳೆ ಕಲೆಕ್ಷನ್ಸ್ಗಳಿದ್ದಾವೆ. ಸೊ ಓವರ್ ಆಲ್ ಈ ಅಂಗಡಿಯಲ್ಲಿ ನಿಮಗೆ ಬೇಜಾನ್ ಕಲೆಕ್ಷನ್ಸ್ಗಳು ಸಿಗ್ತಾ ಇದೆ ನೋಡ್ಬೋದು. ಫುಲ್ ಒಂದು ಅಂಗಡಿ, ಇಷ್ಟು ಅಂಗಡಿಯಲ್ಲಿ ನಿಮಗೆ ಕಂಪ್ಲೀಟ್ ಆಗಿರುವಂಥ ಬಟ್ಟೆಗಳು ಸಿಗ್ತಾ ಇದ್ದಾವೆ. ನಾನು ಹೇಳಿದೆ ನಿಮಗೆ ಒಂದು ಒಳ್ಳೆ ಕಲೆಕ್ಷನ್ಸ್ ಇದೆ. ಜೊತೆಗೆ ಸ್ಪೆಷಲಿ ದಪ್ಪಕ್ಕಿರೋರಿಗೆ ಈ ಥರ ಪಲಾಜೋ ಸೆಟ್ ಹಾಕೋಬೇಕು ಅಂತ ಆಸೆ ಇರುತ್ತೆ. ನಾನೇ ಹಾನೆಸ್ಟ್ಲಿ ಹೋಗಿ ಎಷ್ಟೊಂದು ಕಡೆ ಹುಡುಕಿದ್ದೀನಿ, ನನಗೆ ಪ್ಯಾಂಟ್ ಆದರೆ ಟಾಪ್ ಆಗಲ್ಲ, ಟಾಪ್ ಆದರೆ ಪ್ಯಾಂಟ್ ಆಗಲ್ಲ, ಈ ಥರ ಪರಿಸ್ಥಿತಿ. ಬಟ್ ಇಲ್ಲಿ ನನಗೆ ಕಲೆಕ್ಷನ್ಸ್ಗಳು ಇಷ್ಟ ಆಯಿತು. ಏಯ್ಟಿ ಫೈವ್ ರುಪೀಸಿಂದ ತೌಸಂಡ್ ಸಿಕ್ಸ್ ಹಂಡ್ರೆಡ್ ರುಪೀಸ್ ಅಷ್ಟೇ ಮಾರ್ಜಿನ್ ಲೈನ್ ನಿಮಗೆ. ಸೊ ಅಷ್ಟರೊಳಗಡೆ ಸಿಗ್ತಾ ಇದೆ. ಅದರಲ್ಲೂ ಫೈವ್ ಎಕ್ಸ್ ಎಲ್ ತನಕ ನಿಮಗೆ ಲೆಹೆಂಗಾ ಗೌನ್ಸ್ ಎಲ್ಲ ಬೇಕು ಅಂದರೆ ಎಕ್ಸೆಲ್ ತನಕ ಸಿಗುತ್ತೆ ನಿಮಗೆ. ಸೊ ಒಂದು ಬಜೆಟ್ ಫ್ರೆಂಡ್ಲಿ ಶಾಪ್ ಅಂತ ಹೇಳ್ಬೋದು. ಉತ್ರಳ್ಳಿಯಲ್ಲಿದೆ, ಲೇಕ್ ಹತ್ರನೇ ಇರೋದು. ನಾನು ಲೊಕೇಶನ್ ಡೀಟೇಲ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಎವ್ರಿ ಡೇ ಸೆವೆನ್ ಡೇಸ್ ಕೂಡ ವರ್ಕಿಂಗ್ ಇರುತ್ತೆ. ಬೆಳಗ್ಗೆ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ಅಂಗಡಿ ತೆಗ್ದಿರುತ್ತೆ. ಡಿಸ್ಕ್ರಿಪ್ಷನ್ನ ಓದಿ ಫುಲ್ ಡೀಟೇಲ್ಸ್ ಕೊಟ್ಟಿರ್ತೀನಿ. ಎಲ್ಲ ಕಲೆಕ್ಷನ್ಸ್ಗಳು ಚೆನ್ನಾಗಿದೆ. ಸೈಜು ಮ್ಯಾಟ್ರ್ ಆಗಲ್ಲ, ಯಾಕಂದರೆ ಅಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ಗಳು, ಜೊತೆಗೆ ಸೈಜ್ ಬಗ್ಗೆ ಟೆನ್ಷನು ಬೇಡ. ಸೊ ಇದು ನನ್ನ ಅನಿಸಿಕೆ. ನಮ್ಮ ಅಮ್ಮಂಗೆ ಹೆಂಗೆ ಅನ್ನಿಸ್ತು ಕೇಳ್ತೀನಿ.
ಚಿಕ್ಕಪೇಟೆಗಿಂತ ಕಡಿಮೆ ಅನ್ನಿಸ್ತು ಆ್ಯಕ್ಚುಲಿ ನನಗೆ ಇದು. ಸಿಟಿಗೆ ಸ್ವಲ್ಪ ಇದಾದ್ರೂ ಕಲೆಕ್ಷನ್ಸ್ ಅಂತೂ ಸಖತ್ತಾಗಿದೆ. ನಾನು ಸೆಲೆಕ್ಟೇ ಮಾಡಿ ಎತ್ತಿಟ್ಬಿಟ್ಟಿದ್ದೀನಿ, ಬಿಲ್ ಹಾಕ್ಸೋದಷ್ಟೇ ನಿನ್ನ ಕೆಲಸ ಇವಾಗ. ಎಲ್ಲ ಕಲರ್ಸು ಇಷ್ಟ ಆಯಿತು, ಎಲ್ಲ ಥರನೂ ಇದೆ. ಚಿಕ್ಕವರಿಂದ ದೊಡ್ಡ ಬ ದೊಡ್ಡವ್ರ ತನಕ ಎಲ್ಲ ಎಕ್ಸೆಲ್ಗಳು, ಎಲ್ಲ ಎಮ್ಮಿಂದ double X L five X L ತನಕ ಇರೋದಕ್ಕೆ ಕಂಫರ್ಟಬಲ್ ಆಗಿದೆ, ರೇಟು ಚೆನ್ನಾಗಿದೆ. ಒಂದು ತೊಗೊಳ್ಳೋ ಜ ಡ್ರೆಸ್ಸಲ್ಲಿ ಒಂದು ಮೂರು ತೊಗೋಬೋದು.
ಫುಲ್ ಬಜೆಟ್ ಫ್ರೆಂಡ್ಲಿ shopping. ಎಲ್ಲ ಡೀಟೇಲ್ಸ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ. ನಮ್ಮಮ್ಮ ತೊಗೊಂಡ್ಮೇಲೆ shopping ಎಲ್ಲ ಮುಗಿದ್ಮೇಲೆ ಏನೇನು ಕಲೆಕ್ಷನ್ ತೊಗೊಂಡ್ರು ಅಂತ ಹೇಳಿ ನಾನು ಆಮೇಲೆ ತೋರಿಸ್ಕೊಡ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ನೀವು ಬನ್ನಿ shopping ಮಾಡಿ. ಇಲ್ಲೇ ಉತ್ತರಹಳ್ಳಿಲೇ, ದೂರ ಏನೂ ಇಲ್ಲ, ಸಿಟಿ ಸೆಂಟ್ರಲ್ಲೇ ಇರೋದು. ಚಿಕ್ಕಪೇಟೆಗಿಂತ ಆ್ಯಕ್ಚುಲಿ ಇಲ್ಲಿ ತುಂಬ ಚೆನ್ನಾಗಿದೆ, ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ. ಯಾವುದನ್ನು ಡಿಗ್ರೇಡ್ ಮಾಡಬೇಕು ಅಥವಾ ಕಂಪ್ಯಾರಿಸನ್ ಮಾಡಬೇಕು ಅಂತಲ್ಲ, ಅಲ್ಲಿಗೂ ಇಲ್ಲಿಗೂ ವ್ಯತ್ಯಾಸ ಇದೆ. ಜೊತೆಗೆ ಆರಾಮಾಗಿ ಕೂತ್ಕೊಂಡು shopping ಮಾಡ್ಬೋದು, ಅದು ನಮಗೆ ಬೇಕಾಗಿರುವಂಥದ್ದು. ಗಿಜಿ ಗಿಜಿ ಅನ್ಬಾರ್ದು, ಪೀಸಾಗಿ ನಮಗೆ ಬಟ್ಟೆ ಸೆಲೆಕ್ಷನ್ ಹೆಣ್ಮಕ್ಳಿಗೆ ಅಂದರೆ ಗೊತ್ತು, ನಿಮ್ಗೆ ಬಂದರೆ ಒನ್ ಅವರ್ ಎದ್ದೋಗಲ್ಲ ನಾವು ಅಂತ. ಸೊ ಪೀಸ್ಫುಲ್ಲಾಗಿ ನೀವು shopping ಮಾಡಬೇಕು ಅಂದರೆ ಬಟ್ಟೆ ಸ್ಟಾಪ್ ಅಂತ ಹೇಳಿ ಅಂಗಡಿಯ ಹೆಸರು. ವಿಸಿಟ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಹೆಣ್ಮಕ್ಳಿಗೆ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ. ಸಿಗೋಣ ಇನ್ನೊಂದು ವಿಡಿಯೋಂದಿಗೆ. ಬಾಯ್ ಬಾಯ್.